Hi hello ನಮಸ್ಕಾರ, ನೀವು ನೋಡ್ತಾರೆ LightCricket YouTube Channel. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಬೆಂಗಳೂರು ಬುಲ್ಸ್ ಅವರು ಎರಡನೇ ಮ್ಯಾಚ್ ನಲ್ಲೂ ಕೂಡ ಸೋಲನ್ನು ಅನುಭವಿಸಿದ್ದಾರೆ ಅಂತ ಹೇಳ್ಬೋದು. ಅದು ಕೂಡ ಏಳು ಪಾಯಿಂಟ್ಗಳಿಂದ ಭರ್ಜರಿಯಾಗಿ ಸೋತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಜಾಸ್ತಿ ಅಂತರದಿಂದ ಸೋಲ್ಬೇಕಾದಂತ ಮ್ಯಾಚ್ನ ಕೊನೆಯ ಕೊನೆ ಹಂತದಲ್ಲಿ ಆಲ್ಔಟ್ ಕೊಟ್ಟು ಬೆಂಗಳೂರು ಬುಲ್ಸ್ನವರು ಕ ಏಳು ಪಾಯಿಂಟ್ಗಳ ಅಂತರದಿಂದ ಸೋತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸ್ಟಾರ್ಟಿಂಗ್ ಇಂದ ನೋಡಿದ್ರು ಕೂಡ ಡೆಲ್ಲಿ ತಂಡನೇ ಕೂಡ ಫೇವರೇಟ್ ಆಗಿ ಕೂಡ ಕಾಣಿಸ್ಕೊಂಡಿದ್ದು ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಡೆಲ್ಲಿ ಅವರು ಎಲ್ಲಾ ವಿಭಾಗದಿಂದನೂ ಕೂಡ ಚೆನ್ನಾಗಿ ಕೂಡ ಆಟ ಆಡಿದ್ರು. ಫಜಲ್ ಆಗಿರ್ಬೋದು, ಸೌರಭ್ ನಂದಲ್ ಆಗಿರ್ಬೋದು, ಮತ್ತೆ ಸುರ್ಜಿತ್ ಆಗಿರ್ಬೋದು, ಎಲ್ಲರೂ ಕೂಡ ಚೆನ್ನಾಗಿ ಕೂಡ ಟ್ಯಾಕಲ್ ನ ಕೂಡ ಗಳಿಸ್ಕೊಂಡ್ರು ಅಂತ ಹೇಳ್ಬೋದು. ಮತ್ತೆ ಆಕಾಶ್ ಶಿಂದೆಯಲ್ಲಿ ಫುಲ್ ಆಗಿ ಕೂಡ ಫ್ಲಾಪ್ ಆದ್ರು. ಮತ್ತೆ ಅವ್ರ ಕಡೆಯಿಂದ ರೈಟ್ ಪಾಯಿಂಟ್ ಗಳು ಕೂಡ ಬರ್ಲಿಲ್ಲ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ಯಂಗ್ ರೈಡರ್ ಆದಂತ ಆಶೀಶ್ ಮಲಿಕ್ ಅವರು ಚೆನ್ನಾಗಿ ಕೂಡ ರೈಡ್ ಕೂಡ ಮಾಡಿದ್ರು. ಅವರು ಕೂಡ ಎಂಟು ಪಾಯಿಂಟ್ ನ ತಗೊಂಡ್ರೆ, ಇಲ್ಲಿ ಅಲಿ ರಿಜಾ ಅವರು ಸೂಪರ್ ಟೆನ್ ನ ಕೂಡ ಕಂಪ್ಲೀಟ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಅವರು ಕೂಡ ಟೆನ್ ಪಾಯಿಂಟ್ ನ ಮಾಡ್ಕೊಂಡು ಅವರು ಕೂಡ ಸೂಪರ್ ಟೆನ್ ನ ಕಂಪ್ಲೀಟ್ ಕೂಡ ಮಾಡ್ಕೊಂಡ್ರು. ಇನ್ನು ಅವರಿಬ್ರು ಬಿಟ್ರೆ ಇನ್ನು ಯಾರು ಕೂಡ ಚೆನ್ನಾಗಿ ಕೂಡ ಆಡ್ಲಿ ಅಂತ ಹೇಳೋದು. ಮತ್ತೆ ಗಣೇಶ್ ಅವರು ಕೂಡ ಚೆನ್ನಾಗಿ ಕೂಡ ರೈಡ್ ಮಾಡಿದ್ರು. ಮತ್ತೆ ನೆಕ್ಸ್ಟ್ ಮ್ಯಾಚ್ ನಲ್ಲಿ ಕೂಡ ಚೆನ್ನಾಗಿ ರೈಡ್ ಮಾಡುವಂತ ಚಾನ್ಸಸ್ ಕೂಡ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇಲ್ಲಿ ಆಕಾಶ್ ಶಿಂದೆ ಅವರು ಇಲ್ಲಿ ಫುಲ್ ಆಗಿ ಇಲ್ಲಿ ಸ್ಟಾಪ್ ಆದ್ರು ಅಂತ ಹೇಳ್ಬೋದು. ಅವ್ರ ಕಡೆಯಿಂದ ಕೂಡ ಪರ್ಫಾರ್ಮೆನ್ಸ್ ಕೂಡ ಬರ್ಲಿಲ್ಲ. ಮತ್ತೆ ಇದೇ ಕೂಡ ಮೇನ್ ರೀಸನ್ ಆಗಿತ್ತು ಅಂತ ಹೇಳ್ಬೋದು. ಇನ್ನು ರೈಡಿಂಗ್ ಅಲ್ಲಿ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಕೂಡ ಆಗ್ಲೇಬೇಕು ಅಂತ ಹೇಳ್ಬೋದು. ಇಲ್ಲಿ ಮೇನ್ ರೈಡರ್ ಆಗಿ ಆಕಾಶ್ ಶಿಂದೆ ಅವರು ಚ ಇನ್ನೂ ಕೂಡ ಚಾರ್ಜ್ ಕೂಡ ತಗೊಂಡಿಲ್ಲ ಅಂತ ಹೇಳ್ಬೋದು. ಮತ್ತೆ ವೈಸ್ ಕ್ಯಾಪ್ಟನ್ ಕೂಡ ಅವರಾಗಿರೋದ್ರಿಂದ ಅವ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ ಅಂತ ಹೇಳೋದು ಬೆಂಗಳೂರು ಬುಲ್ಸ್ ಅವರು. ಇಲ್ಲಿ ಆಶೀಶ್ ಮಲಿಕ್ ಅವರು ಸಪೋರ್ಟಿಂಗ್ ರೈಡರ್ ಆಗಿದ್ದಾರೆ. ಅವ್ರನ್ನ ಅವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗ ಕೂಡ ಆಗೋಕ್ಕಾಗೋದಿಲ್ಲ ಅಂತ ಹೇಳ್ಬೋದು. ಆದ್ರಿಂದ ಇಲ್ಲಿ ಆಕಾಶ್ ಶಿಂದೆ ಅವರು ಚೆನ್ನಾಗಿ ರೈಡ್ ಮಾಡಿದ್ರೆ ಇಲ್ಲಿ ಬೆಂಗಳೂರು ಬುಲ್ಸ್ ವಿನ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ಯೋಗೀಶ್ ಅವರು ಕೂಡ ಇಲ್ಲಿ ಜಾಸ್ತಿ ಟ್ಯಾಕಲ್ ನ ಕೂಡ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಫಸ್ಟ್ ಹಾಫ್ ಅಲ್ಲಿ ಒಂದು ಟ್ಯಾಕಲ್ ಮಾಡಿದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಟ್ಯಾಕಲ್ ಮಾಡಿದ್ದಾರೆ ಅಷ್ಟೇ. ಮತ್ತೆ ಇಲ್ಲಿ ಯೋಗೀಶ್ ಅವ್ರ ಕಡೆಯಿಂದ ಫುಲ್ ಆಗಿ ಫ್ಲಾಪ್ ಆಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ಈ ಇಲ್ಲಿ ನಡೆದಂತ ಎರಡು ಮ್ಯಾಚ್ ನಲ್ಲೂ ಕೂಡ ಅವರು ಜಾಸ್ತಿ ಪರ್ಫಾರ್ಮೆನ್ಸ್ ಕೂಡ ನೀಡಿಲ್ಲ ಅಂತ ಹೇಳ್ಬೋದು. ಹೋದ ಹೋದ್ ಮ್ಯಾಚ್ ನಲ್ಲೂ ಕೂಡ ಟ್ಯಾಕಲ್ ನ ಕೂಡ ಮಾಡಿರಲಿಲ್ಲ. ಮತ್ತೆ ಈ ಮ್ಯಾಚ್ ನಲ್ಲಿ ಬರೀ ಎರಡೇ ಟ್ಯಾಕಲ್ ಕೂಡ ಮಾಡಿರೋದು. ಮತ್ತೆ ಇಲ್ಲಿ ಅಂಕುಶ್ ಅವರು ಕೂಡ ಇಲ್ಲಿ ಜಾಸ್ತಿ ಟ್ಯಾಕಲ್ ನ ಕೂಡ ಮಾಡಿಲ್ಲ ಅಂತ ಹೇಳಿ ಅವ್ರ ಕಡೆಯಿಂದ ಕೂಡ ಜಾಸ್ತಿ ಟ್ಯಾಕಲ್ ನ ಕೂಡ ಇಲ್ಲಿ ಎಕ್ಸ್ಪೆಕ್ಟ್ ಕೂಡ ಮಾಡ್ಲಿಲ್ಲ ಅಂತ ಹೇಳ್ಬೋದು ಈ ಮ್ಯಾಚ್ ನಲ್ಲಿ ಕೂಡ. ಮತ್ತೆ ಆಶು ಮಲಿಕ್ ಅವರು ಇಲ್ಲಿ ಚೆನ್ನಾಗಿ ಕೂಡ ರೆಡಿ ಮಾಡಿರು ಅಂತ ಹೇಳ್ಬೋದು. ಅವರು ಕೂಡ ಅವ್ರ ಕಡೆಯಿಂದ ಹದಿನೈದು ರೈಟ್ ಪಾಯಿಂಟ್ ನ ಮಾಡಿದ್ರೆ ಇಲ್ಲಿ ಒನ್ ಮ್ಯಾನ್ ಕಡೆ ನೋಡೋದು ಆಯ್ತು ಅಂತ ಹೇಳ್ಬೋದು. ಮತ್ತೆ ಎಲ್ಲಾ ಬೋನಸ್ ಪಾಯಿಂಟ್ ನ ಕೂಡ ಬಿಟ್ಕೊಡ್ತಾ ಇದ್ರು ಅಂತ ಹೇಳ್ಬೋದು. ಮತ್ತೆ ಅವ್ರ ಕಡೆ ಕೂಡ ಬಿಟ್ಕೊಟ್ರು ಕೂಡ ಟ್ಯಾಕಲ್ ನ ಮಾಡಿದ್ರೆ ನಮ್ ಕಡೆ ಟ್ಯಾಕಲ್ ಕೂಡ ಮಾಡ್ತಿರ್ಲಿಲ್ಲ, ಬರೀ ಬೋನಸ್ ಪಾಯಿಂಟ್ ನ ಬಿಟ್ಕೊಟ್ರು. ಮತ್ತೆ ಮಲ್ಟಿಪಲ್ ರೈಟ್ ಪಾಯಿಂಟ್ ನ ಕೂಡ ಜಾಸ್ತಿ ಮಾಡ್ಕೊಟ್ರು ಮಾಡ್ತಿದ್ರು ಅಂತ ಹೇಳ್ಬೋದು. ಇಲ್ಲಿ ನೀರಜ್ ನರ್ವಾಲ್ ಅವ್ರು ಕೂಡ ಚೆನ್ನಾಗಿ ಕೂಡ ರೈಡಿಂಗ್ ಕೂಡ ಮಾಡಿದ್ರು ಅಂತ ಹೇಳ್ಬೋದು. ಅವ್ರ ಕೂಡ ಒಂದು ಟ್ಯಾಕಲ್ ಮಾಡಿ ಎಂಟು ರೈಟ್ ಪಾಯಿಂಟ್ ನ ಕೂಡ ಮಾಡಿದ್ದಾರೆ. ಮತ್ತೆ ಬೆಂಗಳೂರು ಬುಲ್ಸ್ ನ ನೆಕ್ಸ್ಟ್ ಮ್ಯಾಚ್ ಪಾಟ್ನಾ ವಿರುದ್ಧ ಮತ್ತೆ you Mumbai ವಿರುದ್ಧ ಇದೆ. ಮತ್ತೆ you Mumbai ವಿರುದ್ಧ ಯಾವ ತರ ಆಡ್ತಾರೆ ಅಂತ ಕಾದ್ ನೋಡೋಕೆ ಅಂತ ಹೇಳ್ಬೋದು. ಮತ್ತೆ you Mumbai ಕೂಡ ಸ್ಟ್ರಾಂಗ್ ಟೀಮ್ ಆಗಿರೋದ್ರಿಂದ ಅವ್ರ ಮೇಲೆ ಏನಾಗಿ ಗೆಲ್ತು ಅಂದ್ರೆ ಇನ್ನೂ ಕೂಡ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಬೆಂಗಳೂರು ಬುಲ್ಸ್ ಅವರು ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಗೆಲ್ತಾರೆ ಇಲ್ಲ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾರೆ. ವಿಡಿಯೋ ನೋಡೋದಕ್ಕಾಗಿ thanks for watching. ಮತ್ತೆ ಈ ಮ್ಯಾಚ್ ನಲ್ಲಿ ಸೋಲೋದಕ್ಕೆ ಯಾರು ಕಾರಣ ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ವಿಡಿಯೋ ನೋಡಿ thanks for watching.